ಕಾಡಾನೆಯೊಂದು ತೆರೆದ ಬಾವಿಗೆ ಬಿದ್ದು ಸಾವಿಗೀಡಾಗಿರುವ ದಾರುಣ ಘಟನೆ ಕೆದಮುಳ್ಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪಾಲಂಗಾಲ ಗ್ರಾಮದಲ್ಲಿ ನಡೆದಿದೆ. ಕೆದಮುಳ್ಳೂರು ಗ್ರಾಮ ಪಂಚಾಯಿತಿ ವತಿಯಿಂದ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಪಾಲಂಗಾಲ ಗ್ರಾಮದ ಪಾಲಂಗಡ ಬಿದ್ದಪ್ಪ ಎಂಬುವವರ ಮನೆ ಮುಂದೆ ತೆರೆದ ಬಾವಿಯನ್ನು ನಿರ್ಮಾಣ ಮಾಡುತ್ತಿದ್ದರು. ಸೋಮವಾರ ಮಧ್ಯರಾತ್ರಿ ಆಹಾರ ಅರಸಿ ಬಂದಿರುವ ಕಾಡಾನೆ ಬಾವಿಯೊಳಗೆ ಬಿದ್ದು ದಾರುಣವಾಗಿ ಜೀವ ಕಳೆದುಕೊಂಡಿದೆ. ಸುಮಾರು ಮೂವತ್ತೆರಡು ಅಡಿ ಆಳವಿರುವ ಬಾವಿ ಇದಾಗಿದ್ದು, ಇದರಲ್ಲಿ ಹನ್ನೆರಡು ರಿಂಗ್ಗಳನ್ನು ಅಳವಡಿಸಲಾಗಿತ್ತು. ಮಾಹಿತಿ ಅರಿತು ಸ್ಥಳಕ್ಕೆ ಆಗಮಿಸಿದ ಅರಣ್ಯ ಇಲಾಖೆಯ ಅಧಿಕಾರಿಗಳು ಬಾವಿಯೊಳಗಿದ್ದ ಆನೆಯನ್ನು ಮೇಲೆತ್ತಲು ಅಸಾಧ್ಯವಾದ ಕಾರಣ ಅಲ್ಲೇ ಮರಣೋತ್ತರ ಪರೀಕ್ಷೆ ನಡೆಸಿ ದಫನ ಮಾಡಿದರು.
ಗಾಳಿ.
ಕೆದಮುಳ್ಳೂರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಪರಮೇಶ್ವರ್ ಮಾತನಾಡಿ, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಳೆದ ಹಲವು ವರ್ಷಗಳಿಂದ ಕಾಡಾನೆಗಳ ಹಾವಳಿ ನಿರಂತರವಾಗಿದ್ದು, ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದರೂ ಇದುವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇದರಿಂದ ಈ ವ್ಯಾಪ್ತಿಯ ಗ್ರಾಮಸ್ಥರು ಭಯದಿಂದ ಓಡಾಡುವ ಪರಿಸ್ಥಿತಿ ಉದ್ಭವವಾಗಿದೆ. ಈ ಹಿಂದೆ ಗ್ರಾಮ ವ್ಯಾಪ್ತಿಯಲ್ಲಿ ಕಾಡಾನೆ ಹಾವಳಿ ನಿಯಂತ್ರಿಸಲು ಸೋಲಾರ್ ಬೇಲಿ ಅಳವಡಿಕೆಗೆ ಮುಂದಾಗಿದ್ದರು. ಆದರೂ ಇದುವರೆಗೂ ಯಾವುದೇ ಕಾಮಗಾರಿ ಕೈಗೊಳ್ಳದೆ ಸ್ಥಗಿತಗೊಂಡಿದೆ. ಈ ಬಗ್ಗೆ ಅಧಿಕಾರಿ ಜನಪ್ರತಿನಿಧಿಗಳ ಗಮನಕ್ಕೆ ತಂದಾಗ ಭರವಸೆಯನ್ನು ಮಾತ್ರ ನೀಡುತ್ತಾರೆ. ಇನ್ನು ಮುಂದಾದರೂ ಸರ್ಕಾರ ಅಥವಾ ಸಂಬಂಧಪಟ್ಟ ಇಲಾಖೆಯವರು ಆನೆ ಮಾನವ ಸಂಘರ್ಷಕ್ಕೆ ಶಾಶ್ವತ ಪರಿಹಾರ ನೀಡಬೇಕಾಗಿದೆ ಎಂದರು.
ಇದ್ವಿ. ಆದರೆ ಮ ಕಡೆ ಒಂದು ಕಳೆದ ಒಂದು ಎರಡು ವರ್ಷದ ಹಿಂದೆ ನಮ್ಮ ಸೋಲಾರ್ ಫೆನ್ಸ್ ಮಾಡಲಿಕ್ಕೆ ಮತ್ತು ಟ್ರೆಂಚ್ ಹೊಡಲಿಕ್ಕೆ ಅಂತ ಹೇಳ್ಬಿಟ್ಟು ಏನೋ ಮಾಡಿದರು. ಅದು ನಮ್ಮ ಬ ಬೆಟ್ಟ ತಳಭಾಗದಲ್ಲಿ ಟ್ರೆಂಚ್ ಮಾಡ್ತಾಯಿದ್ರು. ಅದು ನಮಗೆ ಈಗ ಪ್ರಕೃತಿ ವಿಕೋಪದಲ್ಲಿ ಕಳೆದ ಸರಿ ನಾವು ನಮ್ಮ ಗ್ರಾಮದಲ್ಲಿ ಸುಮಾರು ಒಂದು ಹತ್ತು ಜನ ಕಳ್ಕೊಂಡಂಥ ಪರಿಸ್ಥಿತಿ ಇರ್ತದೆ. ಅದೇ ಬೆಟ್ಟದ ತಪ್ಪಲಿನಲ್ಲಿ ಇದು ಟ್ರೆಂಚ್ ಮಾಡ್ತಾಯಿದ್ರು. ಅದನ್ನು ನಾವು ತಡೆ ಹಿಡಿದ್ಬಿಟ್ಟು ನಾನು ನಿಲ್ಲಿಸಿದ್ದೀವಿ. ಇದನ್ನು ಸೋಲಾರ್ ಫೆನ್ಸ್ ಮಾಡಿ ಅಂತ ಹೇಳ್ಬಿಟ್ಟು ನಮ್ಮ ಅರಣ್ಯ ಇಲಾಖೆ ಇದು ಯಾವ ಏರಿಯಾ ಇದೆ, ಅರಣ್ಯ ಇಲಾಖೆ ಇಲಾಖೆಗೆ ಸಂಬಂಧಪಟ್ಟಂಥ ಜಾಗದ ಹತ್ರ ಸೋಲಾರ್ ಫೆನ್ಸ್ ಮಾಡಿದ್ರು. ನಾವು ಹಲವಷ್ಟು ಬೇಡಿಕೆಯನ್ನು ಕೊಟ್ಟಿದ್ದೀವಿ. ನಾವು ನಮ್ಮ ಅರಣ್ಯ ಇಲಾಖೆ ಇಲಾಖೆ ಅಧಿಕಾರಿಗಳ ಮುಖಾಂತರನೂ ಕೊಟ್ಟಿದ್ದೀವಿ. ಅದನ್ನ ಅದು ಏನು ಕಾರ್ಯಗತ ಆಗಿದೆ ಅಂತ ಹೇಳ್ಬಿಟ್ಟು ಒಂದು ಮಾಹಿತಿ ಕೊಟ್ಟಿದ್ದರು ನಮಗೆ ಅರಣ್ಯ ಅಧಿಕಾರಿಗಳು. ಅದು ಇವಾಗ ನಿಂತೋಗಿದೆ. ಆ ಕೆಲಸ ಮುಗಿದೋಗಿದ್ರೆ ಈ ಗ್ರಾಮದಲ್ಲಿ ಸ್ವಲ್ಪ ಈ ಆನೆ ಹಾವಳಿಯಿಂದ ತಡೆಯುವಂಥದ್ದು ಆಗ ಆಗ್ತಿತ್ತು. ಇವತ್ತೇನಾಗಿದೆ ಅಂದರೆ ಈ ಗ್ರಾಮದಲ್ಲಿ ಅರಣ್ಯಾಧಿಕಾರಿಗಳಿಗಾಗಲಿ, ಯಾವುದೇ ಇಲಾಖೆ ಅಧಿಕಾರಿಗಳು, ರಾಜಕೀಯದವರಿಗೆ ಆಗಲಿ ಯಾವುದಕ್ಕೂ ಈ ಮಾಹಿತಿ ಕೊಡದಂಥ ಪರಿಸ್ಥಿತಿ ಈ ಗ್ರಾಮದಲ್ಲಿ ಆಗೋಗಿದೆ. ಯಾಕೆಂದರೆ ಈ ಆನೆ ನಿರಂತರ ಬರ್ತಾ ಇದೆ, ಇವರು ತಡೆಯಲಿಕ್ಕೆ ಯಾವ ಥರದ ಶಾಶ್ವತ ಪರಿಹಾರ ಕಂಡುಹಿಡಿಯೋಕೆ ಆಗಿಲ್ಲ. ಈ ಗ್ರಾಮಸ್ಥರು ಏನು ಮಾಡಿದರೆ ಅವರ ಜೀವನ ಅವರೇ ಉಳಿಸ್ಕೊಳ್ಳುವಂಥ ಪರಿಸ್ಥಿತಿಗೆ ಬಂದು ತಲುಪಿದ್ದಾರೆ. ಈಗ ಇವತ್ತು ಕಂಪ್ಲೇಂಟ್ ಸಮೇತ ಕೊಡ ಕೊಡೋಕ್ಕೆ ಹೋಗ್ತಾ ಇಲ್ಲ ಈಗ. ಯಾಕೆಂದರೆ ಇದು ಏನೂ ಆಗಲ್ಲ ಅಂತ ಗೊತ್ತಾಗಿದೆ. ಇವಾಗೆಲ್ಲ ಒಂದು ನಮ್ಮಲ್ಲಿ ಏನಾದರೂ ಒಂದು ಮದುವೆ ಏನಾದರೂ ಒಂದು ಕಾರ್ಯಕ್ರಮ ಇದ್ದರೆ ವಿರಾಜಪೇಟೆಗೆ ಎಲ್ಲ ಭಾಗದಲ್ಲಿ ರಾತ್ರಿ ಬರಬೇಕಾದ್ರೆ ಇಲ್ಲಿ ಗ್ರಾಮಸ್ಥರು ಏನು ಮಾಡ್ತಾರೆ ಅಂದರೆ ಎಲ್ಲ ಒಂದು ಒಬ್ಬರು ಓಡೋದಿಗೆ ಅವ್ರ ಹಿಂದೆ ಎಲ್ಲ ಓಡೋದು, ಅದು ಗಾಡಿ ಎಲ್ಲ ಒಟ್ಟಿಗೆ ಆ ಸೇಫ್ಟಿಗೆ ಆ ಪರಿಸ್ಥಿತಿ ಇಲ್ಲಿ ತಲುಪ. ಇಲ್ಲಿ ಒಬ್ಬೊಬ್ಬರು ವೆಹಿಕಲ್ ತಗೊಂಡು ಬರೋ ರಾತ್ರಿ ಒಂದು ಆರು ಗಂಟೆ ಮೇಲೆ ಇಲ್ಲಿ ವೆಹಿಕಲ್ ತಗೊಂಡು ಬರುವಂಥ ಪರಿಸ್ಥಿತಿ ಆಗೋದಿಲ್ಲ. ಈ ಸಲ ಸಮಸ್ಯೆ ಇದೆ. ಬಟ್ ಈ ಕೊಡಗಿನಲ್ಲಿ ಇವತ್ತು ಶಾಶ್ವತ ಪರಿಹಾರ ಕಂಡುಹಿಡಿಯೋಕೆ ಎಲ್ಲೂ ಅಸಾಧ್ಯ ಅಸಾಧ್ಯವಾಗಿದೆ. ಈ ಕೊಡಗನ್ನು ಯಾಕೆ ಕಡೆಗಣಿಸ್ತಾರೆ ನಮಗೂ ಗೊತ್ತಿಲ್ಲ. ಈ ಕೊಡಗು ಕೊಡಗಲ್ಲಿ ಏನಾಗಿದ್ದಾರೆ ಇಲ್ಲಿ ಗ ನಮ್ಮ ನಮ್ಮ ಇಲ್ಲಿ ಜನಪ್ರತಿನಿಧಿಗಳು ಅಷ್ಟೇ, ನಮ್ಮ ಸಾರ್ವಜನಿಕರು ಅಷ್ಟೇ. ಯಾಕಂದರೆ ಒಂದು ಸಲ ಎರಡು ಸಲ ಬೇಡಿಕೆ ಹೇಳ್ತಾರೆ, ಆಗ ಅಂದರೆ ಬಿಟ್ಟು ಹಾಕ್ಬಿಡ್ತಾರೆ. ಬೇರೆ ಕಡೆ ಆಗಿದ್ರೆ ಎಷ್ಟು ಹೋರಾಟ ಮಾಡೋದು, ಬೇ ಹೋರಾಟ ಮಾಡೋ ಮುಖಾಂತರ ಏನೋ ಬೇಕೋ ಅದ್ರ ಪಡ್ಕೊಳ್ತಿದ್ದಾರೆ. ಬಟ್ ನಮ್ಮ ಕೊಡಗಲ್ಲಿ ಅದಕ್ಕೆ ತದ್ದು ವಿರುದ್ಧ. ಇದು ಹಿಂಗೆ ಮುಂದುವರೆದ್ರೆ ಮುಂದೊಂದು ದಿನದಲ್ಲಿ ಈ ಪ್ರಾಣಿ ಭಯದಿಂದ, ಮನುಷ್ಯನ ಭಯ ಅಲ್ಲ, ಪ್ರಾಣಿ ಭಯದಿಂದ ಇಲ್ಲಿ ಇದು ಅವ್ರ ಜೀವನ ನರಕ ಹೋಗೋದು ಸತಸಿದ್ಧ. ಇನ್ನಾದರೂ ಈ ಒಂದೇ ನಮ್ಮ ರಾಜಕೀಯದವರಾಗಲಿ, ಯಾರೋ ಸರ್ಕಾರ ಆಗಲಿ, ಅಲ್ಲ ಇಲ್ಲಿ ಅಧಿಕಾರಿಗಳಾಗಲಿ, ಇದಕ್ಕೇನೋ ಶಾಶ್ವತ ಪರಿಹಾರ ಕಂಡುಹಿಡಿದ್ರೆ ನಮ್ಮ ಒಂದು ಮಾನವ ಪ್ರಾಣಿ ಮಾನವ ಸಂಘರ್ಷ ಒಂದು ಕಡಿಮೆ ಆಗ್ಬೋದು. ಇಲ್ಲಾಂದರೆ ಯಾವ ಇದೇ ಪರಿಸ್ಥಿತಿಯಲ್ಲಿ ಗ್ರಾಮ ಗ್ರಾಮಸ್ಥರು ಯಾವಾಗಲೂ ಜೀವ ಭಯದಿಂದ ಬದುಕುವಂಥ ಪರಿಸ್ಥಿತಿ ಆಗಿದೆ.
ಅರಣ್ಯ ಇಲಾಖೆ ವೈದ್ಯಾಧಿಕಾರಿ ಚಿತ್ತಿಯಪ್ಪ ಮಾತನಾಡಿ, ರಾತ್ರಿ ವೇಳೆ ಬಿದ್ದಪ್ಪ ಎಂಬುವವರ ಮನೆ ಪಕ್ಕದಲ್ಲಿ ಕಾಡಾನೆ ಬಂದಿದ್ದು, ಈ ಸಂದರ್ಭ ಮನೆಯ ನಾಯಿ ಆನೆಯನ್ನು ಅಟ್ಟಾಡಿಸಿದಾಗ ಆನೆ ಹಿಂದಕ್ಕೆ ಸರಿದು ಇವರ ಮನೆಯ ಅಂಗಳದಲ್ಲಿ ನಿರ್ಮಾಣ ಹಂತದಲ್ಲಿದ್ದ ಬಾವಿಯೊಳಗೆ ಬಿದ್ದಿದೆ. ಗಾತ್ರದಲ್ಲಿ ಸಣ್ಣದಾಗಿರುವ ಆನೆ ಇದಾಗಿದ್ದರಿಂದ ಬಾವಿಯೊಳಗೆ ಅಳವಡಿಸಿದ್ದ ರಿಂಗ್ನಲ್ಲಿ ಸಿಲುಕಿ ಉಸಿರಾಟದ ತೊಂದರೆಯಿಂದ ಮೃತಪಟ್ಟಿದೆ. ಆನೆಯನ್ನು ಮೇಲೆತ್ತಲು ಸತತ ಪ್ರಯತ್ನ ಪಟ್ಟರೂ ಅಸಾಧ್ಯವಾದುದರಿಂದ ಸ್ಥಳದಲ್ಲೇ ಮರಣೋತ್ತರ ಪರೀಕ್ಷೆ ನಡೆಸಿ ಆನೆಯ ದಂತವನ್ನು ತೆಗೆದು ಅದೇ ಬಾವಿಯಲ್ಲಿ ದಫನ ಮಾಡಲು ಕೈಗೊಳ್ಳಲಾಗಿದೆ ಎಂದರು.
ಎಂತ ಕೆ ಕೆದಮುಳ್ಳೂರು ಈ ಪಾಲಂಗಾಲ ಗ್ರಾಮದಲ್ಲಿ ಸುಬ್ಬಯ್ಯ ಅಂತ ಹೇಳುವವರ ಮನೆಯ ಪಕ್ಕದಲ್ಲಿ ಹೊಸದಾಗಿ ತೆಗೀತಿದ್ದ ಒಂದು ಬಾವಿ. ಆ ಬಾವಿಯಲ್ಲಿ ಅರ್ಧ ರಿಂಗ್ ಇಳಿಸಿ ಆಗಿತ್ತು, ಬಾಕಿ ಹಾಗೆ ಓಪನ್ ಬಾವಿ ಕೆಲಸ ಬಾಕಿ ಇತ್ತು. ರಾತ್ರಿ ಬಂದ ಕಾಡಾನೆಗೆ ಏನೋ ಬಂದ ಸುದ್ದಿ ಪ್ರಕಾರ ಆ ಮನೆಯದು ಆನೆ ನಾಯಿ ಅದನ್ನು ಅಟ್ಟಿಸಿದಾಗ ಆನೆ ಹಂಗೆ ರಿವರ್ಸ್ ಬಂದಿದೆ ನಾಯಿನೇ ನೋಡಿಕೊಂಡು. ಅದು ತಿರುಗಿ ಮುಖ ಮಾಡ್ಕೊಂಡು ಬಂದಿದ್ದರೆ ಬಾವಿ ಕಾಣ್ತಿತ್ತು, ಅದು ಬೀಳ್ತಿರಲಿಲ್ಲ. ಅದು ರಿವರ್ಸಲ್ಲೇ ಬಂದಿದೆ ನಾಯಿ ಬಂದಾಗ, ನಾಯಿಗೆ ಇದು ಮಾಡಿ ಚಾರ್ಜ್ ಮಾಡಿ ಹಾಗೆ ಗೊತ್ತಿಲ್ಲದೆ ಕಾಯ ತಪ್ಪಿ ಬಾವಿಯೊಳಗೆ ಬಿದ್ದಿದೆ. ಅದು ಬಿದ್ದು ಮೇಲೆ ಹತ್ತಲಿಕ್ಕೆಲ್ಲ ಭಾಳ ಶ್ರಮಪಟ್ಟಿದೆ. ಸೊ ಕೆಳಗೆ ರಿಂಗ್ ಇತ್ತು, ಆ ರಿಂಗಿನೆಲ್ಲ ಎತ್ತಲಿಕ್ಕೆ ಮಾಡಲಿಕ್ಕೆ ಅಂತ ಅದು ಪ್ರಯತ್ನ ಮಾಡಿದಾಗ ರಿಂಗ್ ಒಳಗಡೆ ಆನೆ ಸಿಕ್ಕಾಕೊಳ್ತು. ಇದು ಮಾಡಿ ಆನೆಯು ಗಾತ್ರದಲ್ಲಿ ಭಾಳ ದೊಡ್ಡದಲ್ಲ, ಚಿಕ್ಕದಾಗಿದ್ದರಿಂದ ರಿಂಗಿನಲ್ಲಿ ಸ್ಕ್ವೀಸ್ ಆದಂಗೆ ಸಿಕ್ಕಾಕೊಳ್ತು. ಕೊನೆಗೆ ಉಸಿರಾಡಲಿಕ್ಕೆ ತೊಂದರೆಯಾಗಿ ಉಸಿರು ಕಟ್ಟಿ ಆನೆ ಬಾವಿ ಒಳಗಡೆ ಮೃತಪಟ್ಟಿರ್ತದೆ. ಸದರಿ ಆನೆಯನ್ನು ಈಗ ಬೆಳಿಗ್ಗೆ ಚೆನ್ನಾಗಿ ಪರಿಶೀಲಿಸಿ ನೋಡಿದಾಗ ಉಸಿರಾಟದ ಇದು ಉಸಿರು ನಿಂತಿದ್ದರಿಂದ ಆನೆ ಮರಣಪಟ್ಟಿರುವುದು ಖಚಿತಪಡಿಸ್ತೇವೆ. ಸೊ ಹಾಗೆ ಅದರ ದಂತವನ್ನೆಲ್ಲ ಪೂರ್ತಿಯಾಗಿ ತೆಗೆದಿರ್ತೇವೆ. ದಂತವನ್ನು ತೆಗೆದುಬಿಟ್ಟು ಆನೆ ಕಳೇಬರವನ್ನು ಇನ್ನು ಅದರೇ ಬಾವಿಯಲ್ಲಿ ಅದನ್ನ ಮರಣೋತ್ತರ ಇದನ್ನ ಎಲ್ಲ ಮಾಡಿದ ನಂತರ ಅದನ್ನು ಅಲ್ಲೇ ಹೂಳಲಾಯಿತು.
ಗ್ರಾಮಸ್ಥರಾದ ಚಾತಂಡಗಿರಿ ಮಾತನಾಡಿ, ಬಿದ್ದಪ್ಪ ನಿರ್ಮಾಣ ಹಂತದ ಬಾವಿಯೊಳಗೆ ಆನೆ ಬಿದ್ದ ಪರಿಣಾಮ ಅವರಿಗೆ ನಷ್ಟ ಉಂಟಾಗಿದೆ. ಇದಕ್ಕೆ ಸಂಬಂಧಪಟ್ಟ ಅರಣ್ಯ ಇಲಾಖೆಯವರು ಸೂಕ್ತ ಪರಿಹಾರ ಒದಗಿಸಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭ ಡಿಎಫ್ಆರ್ಒ ಜಗನ್ನಾಥ್, ಎಸಿಎಫ್ ನೆಹರು, ಡಿಆರ್ಎಫ್ಒ ಆನಂದ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಶಿಲ್ಪಾ ಮೇದಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಪಾಲಂಗಾಲ ಗ್ರಾಮದ ಪಾಲಣ್ಣ ಬಿದ್ದಪ್ಪ ಅವರ ಮನೆ ಹತ್ತಿರ ತೆರೆದ ಬಾವಿ, ಹೊಸ ಬಾವಿಯನ್ನು ತೋಡ್ತಾ ಇದ್ದಾರೆ. ನಿನ್ನೆ ರಾತ್ರಿ ಹನ್ನೊಂದು ಗಂಟೆಗೆ, ಹತ್ತು ಹನ್ನೊಂದು ಗಂಟೆಗೆ ಒಂದು ಆನೆ ಬಂದು ಅದರ ಒಳಗಡೆ ಬಿದ್ದು ಸಾವಿಗೆ ಗೀಡಾಗಿದೆ. ಅದಕ್ಕೆ ಸರಿಯಾಗಿ ಅವರು ಸೂಕ್ತ ಪರಿಹಾರ ಕೊಡಬೇಕಾಗಿ ನಾನು ಕೇಳಿಕೊಳ್ಳುತ್ತೇನೆ. ಏನೆಂದರೆ ಅದಕ್ಕೆ ತೆಗೆದು ಬಾವಿಗೆ ರಿಂಗು ಮತ್ತು ಅದರ ಕೂಲಿ ಆಳುಗಳು ಮತ್ತು ಇದೆಲ್ಲ ಖರ್ಚು ಜಾಸ್ತಿ ಆಗಿದೆ. ಅದರಿಂದ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಅವರಿಗೆ ಸೂಕ್ತ ಪರಿಹಾರ ಕೊಡಬೇಕಾಗಿ ಊರಿನವರು ಮತ್ತು ಗ್ರಾಮದವರು ಕೇಳಿಕೊಂಡಿದ್ದಾರೆ.
ಪಾರಂಗಳ ಗ್ರಾಮದ ನಿವಾಸಿಯಾಗಿದ್ದ ಪಾಲಯ್ಯಂಡ ಬಿದ್ದಪ್ಪ ಅಂತ ಹೇಳುವ ಅಂದರೆ ಅವರ ಬಾವಿ, ತೆರೆದ ಬಾವಿಯೊಂದು ತೋಡ್ತಾ ಇದ್ದಾರೆ. ಅದಕ್ಕೆ ನಿನ್ನೆ ರಾತ್ರಿ ಆನೆ ಬಿದ್ದು ಸಾವಿಗೀಡಾಗಿದೆ.
ರಾತ್ರಿ
ಅದಕ್ಕಾಗಿ ಅದರ ಸೂಕ್ತ ಪರಿಹಾರವನ್ನು ಕೊಡಿಸಬೇಕಾಗಿ ನಿಮ್ಮಲ್ಲಿ ವಿನಂತಿಸ್ತೇನೆ.
ಸೂಕ್ತ ಪರಿಹಾರ ಫಾರೆಸ್ಟ್ ಅರಣ್ಯ ಇಲಾಖೆ ಅರಣ್ಯ ಇಲಾಖೆಯವರಿಗೆ ಬೇಡಿಕೊಳ್ಳುತ್ತೇವೆ.